ಚೆನ್ನಾಗಿ ನಯವಾಗಿ ಕೂದಲು ಬೆಳಿಬೇಕು, ಬರಬೇಕು ಅಂತ ಅಂದರೆ ಯಾವ ರೀತಿ Hair Oil ಮಾಡ್ಕೊಳ್ಬಹುದು? ಇದಕ್ಕೆ ಬೇಕಾಗಿರೋದು ಮತ್ತೆ ಎಳ್ಳೆಣ್ಣೆ, ಒಳ್ಳೆಯ ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಒಂದು ಚೂರು ನಿಂಬೆಯ ರಸ, ಈ ನಾಲ್ಕು ಪದಾರ್ಥ. ಒಂದು ಲೀಟ್ರ್ ಎಳ್ಳೆಣ್ಣೆಗೆ ಮೂರರಿಂದ ನಾಲ್ಕು ದಪ್ಪ ದಪ್ಪದು ಈರುಳ್ಳಿಯ ಪೇಸ್ಟನ್ನ ಹಾಕ್ಕೊಳ್ಳುವಂಥದ್ದು, ಎರಡು ಇಂಚ್ ಉದ್ದದ ಶುಂಠಿಯನ್ನ ಚೆನ್ನಾಗಿ ತುರ್ಕೊಳ್ಳೋದು, ಅಪ್ರಾಕ್ಸಿಮೇಟ್ಲಿ ಒಂದು ನಾಲ್ಕು ಚಮಚದಷ್ಟು ನಿಂಬೆಹಣ್ಣಿನ ರಸವನ್ನ ಹಾಕಿ ಎಳ್ಳೆಣ್ಣೆ ಜೊತೆ ಮಿಕ್ಸ್ ಮಾಡುವಂಥದ್ದು. ಇಮ್ಮಿಡಿಯೇಟ್ ಆಗಿ ಅದನ್ನ ಬೇಯಿಸ್ಲಿಕ್ಕಿಡೋದು, ಸುಮ್ಮನೆ ಕುದಿಯಕ್ಕಿಡೋದಲ್ಲ, ತಿರುಗಿಸ್ತಾನೇ ಇರಬೇಕು. ತಿಳಿಯಾದ ಎಣ್ಣೆ ನಮಗೆ ಕಾಣಿಸತ್ತೆ, ಮಿಕ್ಕಿದೆಲ್ಲ ಪದಾರ್ಥ ಕೆಳಗೋಗಿ ಸೆಟ್ಲಾಗತ್ತೆ. ಆವಾಗ ಅದನ್ನ ಸೋಸಿಟ್ಕೊಳ್ಳೋ ಅಂಥದ್ದು. ಯಾರಿಗೆ ಪರವಾಗಿಲ್ಲ, ನಾನು ಸ್ವಲ್ಪ ಆಯಿಲಿ ಇದ್ರೆ ಓಕೆ ಅನ್ನೋರು ಎರಡು ದಿನಕ್ಕೊಂದ್ಸರ್ತಿ ಈ ಎಣ್ಣೆನ ಬಳಸೋದ್ರಿಂದ ಉದ್ದವಾದ ಕೂದಲು, ನಯವಾದ ಕೂದಲು ಬರುತ್ತೆ. ಮತ್ತೆ ಉದುರಿದ ಕೂದಲು ಮತ್ತೆ ಹುಟ್ಲಿಕ್ಕೂ ಹೊಸ ಕೂದಲು ಬರ್ಲಿಕ್ಕೆ ಅವಕಾಶ ಮಾಡಿಕೊಡತ್ತೆ.